ನಾ ಹೆಂಗೆ ಮಾಡಲಿ ಹೂವು ಮಂದಿ ಬಂಗಾರ ಎರಡು ತೊಲಿ ಬಂಗಾರ ಸ್ಯಾರೋ ಅಂದ್ ಆಂ ಒಂದು ಲಕ್ಷ ಇಪ್ಪತ್ತು ಸಾವಿರ ಕೊಟ್ಟ ಕೊಳನ ಜೋಡಿನ ಇಸಿದಿಟ್ಕೊಂಡಿನಿ ಇವ್ವಾ ನಾ ಹೆಂಗೆ ಮಾಡ್ಲಿ ಅನ್ನೋರು ಕಾಲ ಹೋದಂಗಾಗ್ಯ ಇವ್ವಾ ಸ್ಯಾರೋನಾರ ಕೇಳಿ ಬರ್ಲಿ ಅನ್ನತೂ ಆ ನಾ ಕಡೆ ಹೋದಾಗ ಈ ಕಡೆ ಬಂದು ಓದೀಳಂದ್ರೆ ಆ ಮನ್ಯಾನ ಬಂಗಾರ ಎಲ್ಲಿ ಹೋಗತಿ ಇದ್ರ ಇಟ್ಟು ಬರ್ಲಿ ಓ ಇದ್ರ ಕುಕ್ಕರ್ಸ್ ಬರ್ಲಿ ಎಷ್ಟು ದಿವಸ ಮೂಲಕ ಕೂತೈತಿ ಆಮೇಲೆ ಒಟ್ಟು ಅರ್ಯನ್ ಹಿಡ ದಾರು ಕೈಯಣದಂಗಲ್ಲ ಒಟ್ಟು ಕುಡಿದ್ ಕುಡ್ದು ಹಿಂಗೆ ಬೀಳಾತೈತಿ ಇದ್ರ ಸೆಂಟ್ರ ಹೋಗ್ಬಾದನ್ ಕೇಳಿ ಬರ್ತಾರ ಶ್ಯಾರೋನು ಹಾ ಏಕತಮ್ಮ ಹೋಗಿ ಶ್ಯಾರೋನು ಹೆಂಗೆ ಕೇಳಿ ಈಗ ಬಂಗಾರ ತಂದಿದ್ದನ್ವ ನಾನು ಮನ್ಯಾನದ ಕೇಳಿ ಅಂದ್ರೆ ಆಕಿ ಊರು ಬಂದಿಗೆಲ್ಲ ಹೇಳ್ತಾಳ ಊರು ಮಂದಿ ಶ ಮಂಜಾಕನ ಬಂಗಾರ ತುಡುಗ ಆಗೈತಿ ಮಂಜಾಕನ ಬಂಗಾರ ತುಡುಗೈತಿ ಅಂತ ಹೇಳಿ ಬೇಡ ನಾನು ಒಬ್ರ ಎಲ್ಲ ಹೋಗಕತ್ತೆ ಓವಾ ಯುವ ನಾನು ಗಂಟ ಕುಡದು ಬಂದೆ ಎಲ್ಲೆರ ಓದು 왔ಿ ಉಗು ದಾರ ಕುಡಿದ ಅಂತರೆ ಬದಲ ರಕ್ಕ ರಕ್ಕ ನಾತಿದಾ ಗಪ್ ರೀ ಏಳ್ರಿ ಕರೆ ಹೇಳ್ರಿ ಏಳ್ರಿ ಯುವ ಇದ್ರ ಇಟ್ಟು ಬರಲಿ ನಂದೊಂದು ನನಗೆ ಹತ್ತೈತಿ ಇದು ಕುಡದು ಉಳ್ಳಾಡಕತ್ತೆ ಇದ್ರ ಶೆಟಿಬೇನ್ ಬರಲಿ ಏಳ್ರಿ ಏ ಹಾಜ್ಜಿ ಉನೆ ಏನ নাই ಗೊಳ್ತನ ನಾನು ನಾನು ಉಡ ಸುಂತನ್ನದ ಮನೆಗರವ ನೋನ್ ಬಂದ ಮ್ಯಾಲ ನಿ ತುಚ್ಚು ಹೋಯ್ತ ಅಜ್ ನಾಯಿ ಹುಟ್ಟಿದವ ನನ್ನ ನಾಯಿ ಮಾಡಿದನ ನೀರ್ ಬಟ್ಟೆ ತೊಕ್ಕಲೇಗರ ಹಾಕಿ ಕೋಲಲ್ಲ ಮೋತಿ ಮ್ಯಾಲ ಉಚ್ಚಿ ಹೋಯ್ತತೆ ಮೋತಿ ಏ ಏಳ ಅರುದ್ರನ ಅರುವನ ಬಿಟ್ಟದಿ ಈ ಲೋಕದಾಗ ಇಲ್ಲಿ ನಿನ್ನ ಲೋಕದಾಗ ನೀ ಇದದಿ ಏಳ ಸೋಮಸರ ಏಳ ಹೇಳಕತೇನೆ ಏಳ ಏಳ ನನ್ನ ಬಂಗಾರ ಕಳ್ದತೆ ನನಗೆ ಚಿಂತೆ ಹತ್ತೈತಿ ಹಾ ಏಳ ಏಳ ಹಾ ಹೆಂಗ ಮಾಡ ಚಿಂತೆ ಐತಿ ಏನಾರೀ ಯಾಕ ಶಾರ ಹಾಕೊಂಡ್ ಮನಿಗ್ ಹೋಗಿ ಕೇಳಿ ಬರ್ತಾನ ಏನಂಬ ಕೇಳಿ ಬರ್ತಾನ ದನಕ್ಕೆ ಮೇವುಗಿದಿಲ್ಲ ಅವಕ್ಕೆ ನೀರು ಕುಡಿಸಿಲ್ಲ ಒಟ್ಟು ಹರಿಯಾಗಿಂದ ತವ್ರ ಮನೆಗೆ ಹೊಕ್ಕಣ ರೆಡಿಯಾಗಿ ಕೊತ್ತು ಬಿಟ್ಟಾಳ ಏನ್ ಮಾಡಾಕ್ತದೆ ಒಳಗೆ ಆತಿಲ್ಲ ಇನ್ನ ನಿಂದ ಯಾಕ್ರಿ ಯಾಕೆ ಹೋದ್ರಿ ತವ್ರ ಮನೆಗೆ ಹೋಗಾಕ ಗೆಜ್ಜಿ ಕಟ್ಟಿ ಕುಣಿಯಾಕತ್ತೀರಿ ದನಗಳ ವ್ಯವಸ್ಥೆನು ಮಾಡಿಲ್ಲ ಮಧ್ಯಾಹ್ನಕ್ಕೆ ಊಟ ಮಾಡಾಕ ರೊಟ್ಟಿಯರೇ ಮಾಡಿದಿಲ್ಲ ರೊಟ್ಟಿ ಚಪಾತಿ ಆಡ್ತಾರ ಒಣಗಿ ಶೇಂಗಾದ ಕರಿಬೇಳಿ ಅನ್ನ ಮಾಡ್ಯಾನ್ರಿ ನೀವು ಊಟ ಮಾಡಕ್ರೆ ನಾನು ಊರಿಗೆ ಹೋಗಿ ಬರ್ತೇನ್ರಿ ತವರ್ ಮನೆಗೆ ಹೋಗುವಾಗ ಪ್ರತಿ ಸಲ ಕೊಳ ಗೆಜ್ಜಿ ಹೋರಿಗಿತ್ತೆ ಕೊಳ ತುಂಬ ಬಂಗಾರ ಹಾಕೊಂಡು ಹೋಕ್ಕಿದಿ ಊರ ನೋಡ್ಲತ್ತ ಇವತ್ತೇನು ಗುಳದಾಳಿ ಒಂದಾಯ್ಲ ಬಂಗಾರ ಬಂಗಾರ್ಯಾಗ ಗದ್ದಲ್ ಬಾಡ್ರಿ ಯಾರ ತುಡುಗ್ ಮಾಡಿ ಕತ್ತರಿಸಿದಾರ ಮಾಡಿ ಕತ್ರಿಸಿದಾರಿಯಾಗಿ ಬಸ್ನಾಗ ಗದ್ದು ಬಾಳ ಸರಿ ಬಸ್ ಸಿಗಂಗಿಲ್ಲ ಹೊತ್ತ ಊರು ಮುಟ್ಟಕೆದ ಹೋಗ ಹಂಗ ಕುತ್ಲಾ ತೈರ ಇಬ್ಬರ ಹೋಗ ನಾನು ಹೊಲ್ ಕಡೆ ಆಯ್ತು ಹೋಗಿ ಬರ್ತೇನೆ ರೀ ಏನಾರು ಅಂದಿಗೆ ಇದ್ರ ಅದಕ್ಕೆ ಅಂಜಿ ಕುತೀ ಹೋಗ್ತೇನಿ ನಾನು ಈಗ ಯಾವ ಹಬ್ಬ ಇಲ್ಲ ಜಾತ್ರೆ ಇಲ್ಲ ನಿನ್ನೆ ರಾತ್ರಿಯಾಗಿಂದ ಒಟ್ಟು ತವ್ರ ಮನೆಗೆ ಹೋಗ್ ನಾನಾಕಿ ಯಾಕಳು ತಿಳಿಯವಲ್ಲದಾಗೈತಿ ಹೂವಾ ಬಸಾಪನ ಇಲ್ಲೇ ಕೂತಾನು ಶಾರವಾಕ್ಕು ಇಲ್ಲೋಂಬಾರ ಮನೆಯಾಗ ಹೆಂಗ ಕೇಳಲಿ ವಾ ಮಂಜ ಓ ಅಣ್ಣ ಯಾಕವ ತಿರುಗಿ ಬಂಟ್ಲ ಅಣ್ಣ ಅದೇನ್ ಬಿಡಪ್ಪ ಅಂದಿಟ್ಟ ಶಾರ ಅಕ್ಕನ ಕಡೆ ದಗದಿತ್ತು ಶಾರ ಏನು ಕೆಲಸ ಇನ್ನ ಬರ್ತ ನಡಪದಿತ್ತು ಶಾರ ಅಕ್ಕನ ಕಡೇನ ಹೊಂಟಾಳ ಊರಿಗೆ ಹೊಂಟಾಳು ನಿನ್ನೆ ನಾನು ಬಂಗಾರ ತಂದಾಳೆ ಅಂಬಾಲು ಇಂದ ಅವ್ರ ತವರ್ ಮನೆ ಕೊಡಾಕ್ ಹೊಂಟಾಳ ಹೆಂಗ ಮಾಡ್ಯನ್ ಗಾತನ ಹಾಕೈತಿ ಹಡ್ಗ ಮತಿ ಹೆಂಗ ಕೇಳಿ ಅನ್ನ ಹಬ್ಬ ತಂಗಿ ಹಂಗ್ಯಾಕೆ ನಿತ್ತಿ ಹರಿದವ್ರ್ಗೆತೆ ಬಾ ಒಳಗೆ ಹಾಂ ಬಾ ನೆನ್ನ ಚರಕ ಚರಕ ಚಾರ್ಯಾಕ ಯವ್ವ ಅರೀದವ್ರಿಗೆ ಇಲ್ಲೇ ನಿಂತ್ ಕೇಳ್ತೇನೆ ಒಳ್ದಾಳೆ ಹೋಗ ಹ್ಞೂ ರೊಕ್ಕದ ಮಂಜು ಹಕ್ಕ ಯಾಕೋ ದಿಂಗ್ ಬಿಡದರ ಹಂಗೆ ನಿಂದ್ರಕತ್ತೆ ಅಲ್ಲ ಊರಾಗ ನನ್ನ ಹಂಗೆ ಸೌಕಾರ ತ್ಯಾರಿ ಅಂತ ಹೇಳಿ ಸೈಡ್ ಶರಗ ತಗದು ಮೆರೆಯಾಕಿಂದ ಸೈಲೆಂಟ್ ಆಗಿ ಅಲ್ಲ ಶರಕ ಶರಕ ಏನು ಕುಂದಿರ್ತಿ ಬಿಡಿ ಯಾಕಪ್ಪು ತಿಳ್ಕೊಬೇಡ ಅದೇನು ಹೇಳುವ ನಾ ಏನ್ ತಪ್ಪು ತಿಳ್ಕೊಳಂಗಿಲ್ಲ ಶಾರೋ ಅಕ್ಕ ಅದೇನಂದ್ರು ಬಂಗಾರ ಬಂಗಾರ ರೊಕ್ಕ ಪಾಟ್ನಿಲ್ಲ ಬಂಗಾರ ಮನೆಯಾಗ ಇಟ್ಟನಿ ಇಟ್ಟದ್ ಬಂಗಾರನ ಇಲ್ಲ ಮನೆಯಾದ ಹಾ ನಾನ್ ಎರಡು ತೊಲಿ ಇಲ್ಲ ಯವ್ವ ಇದಾರ ನನ್ನ ಗಾಂಡಕಿ ಕೇಳ್ಯಾನ મણ્યાગી તનયા તન હેને ઇન નાન ગાંડ ગોતાત અન નમ જીવાના તગોતા ન યવા હેંગાર માની ના બંગાર કોડેવા ની હં એન યવા યટ બાય માડતતી હા આજુબાજુ મંદ કેળ સાંગ ભાય માડતતી મણ્યાગીટુ બંગાર ઇટલેનો ગપાકી હોગેતી નનગુ દિગલા હિડદત યાર તગોંદાર યાર ઇલા અંત ચિંતા હેતતી નિંદ યાર તલે બંગારદ નિનકેત હેચ ના કાળજે હેત યવા ના હેંગ માલત કુતતની ಅದಕ್ಕ ನಿನ್ ತನ ಬಂದೇನಿ ತಗೊಂತಿದ್ರೆ ಹೇಳ ಯವ ನಿನ್ ಕೈ ಮುಗೀತನು ಶಾರವಾಕ್ಕ ಹಂಗ್ ಮಾಡ್ಬ್ಯಾಡ್ ತಗೊಂತಿದ್ದೆ ಅಂದ್ರ ಹೇಳ ಮನ್ಯಾಗ ಬಂಗಾರ ಇಟ್ಕು ಹೊರಸಾಕ್ ಬಂದ ನಿನ್ ರೊಕ್ಕ ಬಂಗಾರ ಇಟ್ಟು ಹೋಗಿದ್ದೆ ಇಲ್ಲವ ಶಾರವಕ್ಕ ನಿನ್ ಮ್ಯಾಲ ತುಡುಗ ಹೊರ್ಸಾಕ್ ಈ ಮನ್ಯಾಗ ಇಟ್ಟದ್ ಬಂಗಾರ ಇಲ್ಲ ಅಂದ್ರ ಅದಕ್ಕ ಒಂದ್ ಮಾತು ಕೇಳಿ ಹೋಗ್ಬೇಕಂತ ಬಂದಿನಿ ಅದ್ನೇನ್ ಸಿಟ್ಟು ತಿಳ್ಕೊಬ್ಯಾಡ್ ಬಾಯ್ ಮಾಡಿ ಆಜು ಬಾಜು ಮಂದಿನ ಕೂಡಿಸಿ ನಾನು ಒಬ್ರು ಕಳ್ಯಾಕ್ ಹೋಗ್ಬ್ಯಾಡ್ ಇವ್ವಾ ಶಾರವಕ್ಕ ಅವ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೊಟ್ಟಿನೇ ಅವ್ನ ರೊಕ್ಕ ನನ್ನ ಕೈ ಹಾಕೊಡು ನಿನಗೆ ಎರಡು ತೊಲಿ ಪತ್ತಾರ ಅಂಗಡಿಗೆ ಹೋಗಿ ಮಾಡ್ಸ್ಕೊಂಡು ಬಂದು ಕೊಡ್ತಾನೆ ಬಂಗಾರ ತರೋಗೆ ಇದನ್ನು ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ನನ್ನ ಗಾಂಡ ಗೊಬ್ಬರ ಗಾಡಿ ಬರ್ತೈತಿ ಅತ್ತ ಫೋನ್ ಹಚ್ಚ್ಯಾನ ಮತ್ತು ಅವ್ನು ಕಾಟ್ನಂದ್ರೆ ನಾನು ಬಡದ ಹೆಣನೇ ಹಾಕಾನ ನೀನು ಹೋಗಿ ಬರೋಗ್ಯವ್ವ ಬರೋಗೆವಾಕ್ಕ ಇಲ್ಲ ಹೋಗ್ಬೇಡ ಬಡ್ಡಿ ರೊಕ್ಕ ಬರೋದವ ನಾನು ಒಂದು ತಾಸಿನಾಗ ಒಂದು ತಾಸು ಅಟ್ಟ ಟೈಮ್ ಕೊಡು ನನಗೆ ಈ ಸದ್ದ ಪತ್ತಾರು ಅಂಗಡಿಗೆ ಹಾದನಂದ್ರೆ ಐದು ಲಕ್ಷ ರೂಪಾಯಿ ಬಡ್ಡಿನ ಬರ್ತೈತಿ ಬರೀ ಎರಡು ತೊಲಿ ಬಂಗಾರನ ತರ್ತುನು ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿನ ತರ್ತೂನು ನಿನ್ನ ಕೊಳ್ಳಾಗ ಬಂಗಾರ ಹಾಕಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಉಡ್ಯಾಕೆ ಹಾಕಿ ಹೊಕ್ಕಣ್ಣ ಒಂದು ತಾಸು ಹಟ್ಟ ಟೈಮ್ ಕೊಡು ನಿನ್ನ ಗಾಂಡ ಗೊಬ್ಬರ ಹಂಗೆ ಗಾಡಿ ಬರ್ಗುಡ್ದ ರೊಕ್ಕ ಕೇಳ್ಗುಡ್ದ ನಿನ್ನ ಕೈಯಾಗ ರೊಕ್ಕ ತಂದು ಕೊಟ್ಟು ಹೊಕ್ಕನ ಹಂಗೆ ಮಾಡಬೇಡ ತೊರಗೆ ಹೋಗಿ ರೊಕ್ಕ ಹೊಕ್ಕ ನೀ ಸದ್ದ ಹೋಗ ಅಯ್ಯವಾ ಪತ್ತಾರ ಅಂಗಡಿಗೆ ಹೋಗ್ಕಾನೆ ಆ ಪರ್ಷ್ಯಾ ಕೊಡಾವ್ ನಾನು ಬಡ್ಡಿ ಅಲ್ಲೇ ಕೊಡಾವ್ ನಾನು ಬಡ್ಡಿ ಬಡ್ಡಿ ಭಾಳ ಬರ್ದೈತೆ ನನಗಂತ ನೀ ನಿನಗಾದ್ರೆ ಆರು ತಿಂಗ್ಳು ಬಡ್ಡಿನ ಕೇಳೋಂಗಲ್ಲ ಹಾಂ ಗಂಟ ಕೊಡಕತ್ತ ಹೋಗು ಒಂದು ಲಕ್ಷ ಇಪ್ಪತ್ತು ಸರ್ ತೊಗೊ ಮಂಜಾಕ ಕರಿಯೇನ ಬಡ್ಡಿ ಕೇಳಂಗಿಲ್ಲ ನಾನೇನು ಆರು ತಿಂಗ್ಳು ನೋಡಿ ಮತ್ತೆ ಕೇಳಿ ಅದಾವು ತಂದು ಕೊಡ್ತನ ನಾನು ಗಂಡ ಬರ್ಕೊಡ್ತಾನೆ ನೀನು ಕೊಡ್ಬೇಕು ನೋಡಿ ಬಂದು ಪಾಟ್ನ ಇಲ್ಲ ನಾನು ಬಡ ಹೆಣನೇ ಹಾಕಾನ ಮತ್ತೆ ಹೊರಗೆ ಹಾಕಾನ ಇಲ್ಲಿ ಹೋಗು ಇವತ್ತು ರೋಗು ಕುಂಡ್ರ ತರ್ತನ ಹ್ಞೂ ಹೋಗ ಅಪ್ಪ ಹಿಡ್ದು ಬಾಡ್ದು ಕಲ್ಲು ಪಡಿ ಹೊರಿಸ್ದಂಗಾಗಿತ್ತು ಎದಿ ಮ್ಯಾಲೆ ಹೂವ ಚಿಂತಿನ ಹತ್ತಿತ್ತು ಈಗ ಮಾರವಕ್ಕ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೊಡ್ತನ ಅಂದಳ ನನ್ನ ಎದಿ ಮ್ಯ ಎದಿ ಬಾರ ಹಾರದಂಗೆ ಆತು ನೋಡಿ ರೊಕ್ಕ ತಗೊಂಡು ಹೋಗ್ಕೊಂಡು ಬಂಗಾರನೂ ಇಲ್ಲ ರೊಕ್ಕನೂ ಇಲ್ಲ ಕುಂದರ್ಲಿಕ್ಕೆ ಶಾರವ್ ಅಕ್ಕ ತಗೊಂಡು ಹೋಗಿಬಿಡ್ತಾನ ಶರಕ್ಕ ಮಂಜಾಕ ಇದ ನನ್ನ ಗಂಡಂದ ರೊಕ್ಕದ ಚೀಲ ಇದ ಚೀಲದಾಗ ಹಾಕಿ ಇಟ್ಟಿರ್ತೇವ ಮತ್ ನನ್ನ ಗಂಡ ಕೇಳ ಹೊಡ್ದ ಪಟ್ನ ತಂದ್ ಕೊಡ್ಬೇಕ ನೋಡ್ನಿ ಅದ್ರ ಕಾಳಜಿ ಬೇಡ ಮತ್ತ ಹಳಾಕತ್ತಿದ್ದಾವ ಮಾನ್ಯ ಶಾರಾಕ ಅದ್ರ ಕಾಳಜಿ ಬೇಡ ಒಟ್ಟ ತಾಸ ಟೈಮ್ ಕೊಡತ್ ಹೇಳಿ ನಿನಗ ಗೊಬ್ಬರ ಗಾಡಿ ಬಂತ ನಿಂದ್ರ ಗುಡ್ದ ರೊಕ್ಕ ತಂದ್ ಕೊಟ್ಟು ಹೊಕ್ಕ ನಾದ್ಯ ಐತಿ ತಡ ಮಾಡ್ಬೇಡಿ ಮತ್ ನಿನ್ ಗಾಂಡ್ ರೊಕ್ಕ ಕೊಟ್ಟನ ಹೇಳಿ ಮಂಗ್ಯಾನ್ ಹಂತೈತಿನ ಅವ್ ನಿನ್ ಗಾಂಡ್ ನಾನ್ ಮನಿತನ ಬಂದ್ ಜಗಳ ತೆಗಿದ್ ಚಲುವಾಲ್ ಬಂಗಾರ ಕೊಟ್ಟುದು ಹೇಳ್ಬ್ಯಾಡ್ ರೊಕ್ಕ ಕೊಟ್ಟುದು ಹೇಳ್ಬ್ಯಾಡ್ ನಾ ಏನು ಹೇಳಂಗಿಲ್ಲ ನಾನು ಗಾಂಡ ಕೇಳಬಾರ್ದ ತಂದ ನಾನು ಮುಟ್ಟಿಸ್ಬೇಕು ನೋಡ ಆತ ಅದ್ರ ಚಿಂತಿ ಬಿಟ್ನಿ ಕಲಜಿನ ಮಾಡಬೇಡ ತಂದ ಕೊಡತ್ನ ಬರ್ಲಿ ಆಚಾರ ಮತ್ತೇನ್ ಮತ್ತಂಗಿ ಚಾದು ಮಾಡಿಲ್ಲ ಚಾ ಕುಡಿದ್ನ ನಾಷ್ಟಾ ಮಾಡಿ ಮತ್ ಬಂದ ಕೆಲಸ ಆತಪ್ಪ ಹೊಕ್ಕ ನಿನ್ನ ನೀ ನಮ್ಮ ಮನಿಗೆ ಬರೋದು ಅಪರೂಪವಾ ಬಂದಿದ ಚಲೋ ಆತ ಏ ಎಟ್ ಲೇಟ್ ಮಾಡಕ್ ಹತ್ತಿದಿ ನಿಮ್ಮ ಹಳ್ಳಿಗೆ ಬಸ್ ಸಿಗಂಗಿಲ್ಲ ಮೊದಲ ದೌಡ್ ಬಾ ಹೋಗ್ ಬಾ ಏನ್ ಎಂಟು ನೀವು ಸಾದಾರಾಗಿ ಮಾಡಾಕ ನೋಡ ನಮಸ್ಕಾರ ನಮಸ್ಕಾರ ಬಾ ಲಕ್ಕಪ್ಪನ ಬಾ ಲಕ್ಕಪ್ಪಣ್ಣ ಹಿಂಗೆ ಬಂದಿದ್ದು ಮಣಿಕಡೆ ಸಪಣ್ಣ ಮಗಳು ಮದುವೆ ಬಿ ದೇವರು ಇವತ್ತಿ ಬಿಧಿ ಮಾಡಿ ಮುಗಿಸ್ಕೊಂಡು ಹೋಗ್ರು ಅದಕ್ಕಾಗಿ ಒಂದು ಐವತ್ತು ಸಾವಿರ ರೂಪಾಯಿ ಅದು ತಾಯೋ ಮಗಳು ಮದ್ವೆ ಇವತ್ತ ಮುಗಿಸ್ಕೊಂಡು ಹೋಗ್ತಾರತ್ತ ಭಾಳ ಚಲೋ ಆತಲೋ ಮಾರಯ ಹುಡುಗಿ ದೊಡ್ಡಕ್ಕಾಗಿ ಭಾಳ ದಿವಸ ಆಗಿತ್ತು ಬಡವ್ರ ಹೆಣ್ಣು ಯಾರು ಯಾರತ್ತ ಮಂದಿ ನೂರೆಂಟು ಹತ್ತಿರ ಇವತ್ತ ಮುಗಿಸ್ಕೊಂಡು ಹೋಗಾರ ಅಂತ ಚಲೋ ಆತ್ಲ ರೊಕ್ಕ ಗೊಬ್ಬರ ಗಾಡಿಗೆ ಪೋಣ್ ಹಚ್ಚೇನಿ ಇವತ್ತ ಇಳಿಸುಕರು ಅವ್ರಿಗೆ ರೊಕ್ಕ ಕೊಡಬೇಕೈತಿ ಅದರ ಸಂಬಂಧ ರೊಕ್ಕ ಇಲ್ಲ ಅಂತೇಕ ನೀನು ಮತ್ತೆಲ್ಲರೂ ವ್ಯವಸ್ಥೆ ಮಾಡ್ಕೊಲಪ್ಪ ಯಾವತ್ತು ನಾನೆ ರೊಕ್ಕ ಕೇಳಿಲ್ಲ ನೀ ನನ್ನ ಮಗಳ ಮದುವೆ ನಾನು ತಗತಿ ಲಕ್ಕಪ್ಪಣ್ಣ ನೀ ಎಂದೂ ನನ್ನ ಹತ್ತಿಕ್ಕ ರೊಕ್ಕ ಕೇಳಿಲ್ಲ ಅಂತ ನನಗೆ ಗೊತ್ತೈತಿ ಆದ್ರೆ ಬಡವ ಮನುಷ್ಯ ಇವತ್ತು ಮನೆ ಬಾಗಿಲಿಗೆ ಬಂದ ಮಗಳ ಮದುವೆಗೆ ರೊಕ್ಕ ಕೇಳಾಕ್ತೀ ನೋಡಪ್ಪ ಈ ಸಂದರ್ಭ ಇಲ್ಲ ಅನುಭಾರದ ಕಡೆ ಅನುಭಾರ ಏನು ಮಾಡೋಕ್ಕೆ ಬರೋಂಗಿಲ್ಲ ಹೆಂಗೂ ರೊಕ್ಕದ ಮಂಚೆ ಹೋದಲ್ಲ ಇದೇಗ ನಾನು ಮನೆಗೆ ಬಂದು ಹೋಗಿಳು ಒಂದು ಹತ್ತು ನಿಮಿಷ ಮೊದಲು ಬಂದಿದ್ದೆ ಅಂದ್ರೆ ನಾನು ಕೇಳಿ ಕೇಳ್ತೀನಿಲಿಯಾ ಹೋಗ ಆಕೀತ ಕೇಳು ರೊಕ್ಕ ಕೊಟ್ಟ ಕೊಡ್ತಾಳೆ ಆಕೆ ಮಂದ ಗಣತಿ ಮದ್ದ ರೊಕ್ಕ ಹೆಚ್ಕೊಂಡಿ ಮತ್ತೆ ಮಣ್ಣಿನ ಬಾರಿಸ್ಕೊಂಡಾಳು ಅಕೀತಕ್ಕೇನು ಕೇಳಂಗಿಲ್ಲ ಆಕೆನ ಕೊಡಂಗಿಲ್ಲ ನಾನು ನೀನ ಏನು ಮಾಡ್ತೀನಿ ಮಾಡಿ ಸಪ್ಪ ನಿನ್ನ ಕೈ ಮುಗಿತಾನೆ ಆದರೆ ಕಾಲು ಹಿಡ್ಕೊತೀನಿ ಕರಿ ಇಲ್ಲ ಮಾತ್ರ ಅನ್ಬ್ಯಾಳ ಏ ಮರಯ ಹಿರಿ ಮನುಷ್ಯನಿ ನನ್ನ ಕೈ ಹಿಡಿದು ಕಾಲು ಬೀಳೋದು ಬೇಡ ಕಲ್ಯಾಣ ಕಾರ್ಯ ಮಾಡ್ತಿದ್ದಿ ಬಡೋ ಮನುಷ್ಯ ಎಂದೂ ಬಾಗಿಲಿಗೆ ಬರಲ್ ನಾವು ಬಂದಿಲ್ಲೋ ನಾನಾಗ ಒಬ್ಬರಿಗೆ ಏನಾದ್ರು ಹೇಳ್ಕೊತನು ನಿನಗೆ ರೊಕ್ಕ ಕೊಡ್ತಾನೆ ಹಾಂ ಏನು ಮಾಡ್ತಿದ್ದೀ ಒಳಗ ಬಾಯಿಲಿ ಯಾಕೆ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಇದ್ದುಲ್ಲ ಅದ್ರಾಗಿನ ಒಂದು ಐವತ್ತು ಸಾವಿರ ರೂಪಾಯಿ ತೊಗೊಂಡು ಬಂದಿಲ್ಲ ಕಪ್ಪಣ್ಣ ಕೊಡು ರಾಕಿ ರಾಕಿಲ್ಲ ಏಯ್ ಹುಚ್ಚರಂಗ್ ಮಾತಾಡಕ ಹೋಗ್ಬೇಡ ಲಕ್ಕಪ್ಪಣ್ಣ ಅಣ್ಣ ಎಂದ್ ಇವತ್ತು ಮನಿಗ್ ಬಂದ ಮಗಳ ರೊಕ್ಕ ಕೇಳಾಕತ್ತೇನ ಹೋಗ ಇಲ್ಲ ಅನ್ನಬಾರ್ದು ಕಲ್ಯಾಣ ಕಾರ್ಯಕ್ಕ ತೊಗೊಂಡ್ ಬರೋ ಹೋಗ ಕೊಡೋಣ ಅವಲ್ರ ಈಗ ಏನ್ ಎಬ್ಬಿಗಿತ್ತೆ ಮಾತಾಡ್ತೀನಿ ನೀನು ನನ್ ಗೊಬ್ಬರಕಾಯಿ ರೊಕ್ಕ ತಂದ ಇಟ್ಟಿದೀವಿ ಅದನ್ನ ಮಂಜಾವ ಕೊಟ್ಟ ಒಂದು ಕಳ್ಳರೆ ತಾ ಹನಿಗೆ ಬಡ್ಕೋತನ ಒಟ್ಟು ಏನ್ ಯಾವಾರು ಮಾಡಿದ್ರು ಗಂಡಿಗೆ ಹೇಳಂಗಿಲ್ಲ ಗಂಡಸರ್ಗ ಕೇಳಂಗಿಲ್ಲ ಒಟ್ಟು ನಿಂದ ಹಿರ್ತಾನ ನಡೆಸಿದನ್ ಮನೆಯಾಗ ಆ ಏನಿಲ್ಲದು ಇಲ್ಲದ ಮಂದಿಗೆ ಊರು ತುಂಬಾ ಬಡ್ಡಿ ಮತ್ತಿಗೆ ಮತ್ತಿಗಾಕಿ ರೊಕ್ಕ ಕೊಟ್ಟಾನೆ ಹೇಳ್ತಿ ಈಗ ನೋಡ ಅವ್ ಬಡ ಮನುಷ್ಯ ಬಗರ್ದ ಬಂದ್ ಕುತಾನ ಅವನ ವಿಚಾರ ಇಲ್ಲ ನಿನಗೆ ಹೊಲದ ಗೊಬ್ಬರದ ವಿಚಾರ ಇಲ್ಲ ಒಟ್ಟ ಗಂಡಸರ್ಗ ಹೇಳಾರ್ದ ಮಾಡಿ ಮಾಡಿಬಿಡುದು ನನಗೆ ರೊಕ್ಕ ಬೇಕು ನೋಡು ಹೋಗಿ ಹೋಗಿಸ್ಕೊಂಡ್ ಬರೋ ಹೋಗ ಅವ್ನು ಊರಾಗ ಇಲ್ಲದ ಬಡ್ರಿಗೆ ರೊಕ್ಕ ಕೊಟ್ಟದಿನಿ ಏನ್ ಮಖಡಕ್ತದಿ ಹೋಗ್ಯ ಇಸ್ಕೊಂಬರೋ ಹೋಗ ಏಯ್ ನಿಂದ್ರಿಲಿ ರೊಕ್ಕ ಕೊಡವ ಲೆಕ್ಕ ನಿನ್ ಕೈಯಾಗಿ ಇರ್ತಾನ ಕೊಡಲಿ ಕಾಗಿ ಕೈಯಾಗ ಕಾರ್ಬಾರ್ ಕೊಟ್ಟಂಗೇತಿ ನನ್ ಜೀವನಾ ಬಂಗಾರ ತೊಗೊಂಡು ಬರೋ ಹೋಗ ಅದನ್ನ ಒತ್ತಿ ಇಟ್ಟ ಲಕ್ಕ ಪಣ್ಣ ರೊಕ್ಕ ಕೊಡ್ತಾನ ಮದ್ವಿಗಿ ಬಂಗಾರ ಮಂಜಾವ್ರಿ ಚಲೋ ಆತು ಹೋಗಿ ನಿನ್ನ ಜೀವನಾನ ಮನೆಯನ್ನು ರೊಕ್ಕ ಕೊಟ್ಟಿ ಕೊಳ್ಳಾಗಿನ ಬಂಗಾರ ಕೊಟ್ಟು ಮತ್ತೆ ನೀನು ಹೋಗಿ ಅವ್ರ ಮನ್ಯಾಗೆ ಇರ ನಿನಗೆ ಸಲಿಗೆ ಕೊಡಂಕ್ಲೆ ಹೆಚ್ಚಾಗೈತಿ ನಿಂದ ಗಂಡಸಿಗೆ ಹೇಳಾರ್ದ ಕಾರಬಾರ ಮಾಡ್ತಿ ಅಂದ್ರೆ ಇನ್ನಿ ಮನ್ಯಾಗೆ ನಿನಗೆ ಜಾಗ ಇಲ್ಲ ಹೋಗಿ ನೀನು ಮಂಜುನ ಮನೆಗೆ ಹೋಗಿ ನೀ ಹಾಕಲಿ ಇಲ್ಲಿ ಏನೋ ಬಂದಿಡ್ರಿ ಕೊಟ್ಟರೆ ಅದನ್ನ ಇಟ್ಟು ಊರಿಗೆ ಹಾಕ್ರಿ ನಿಂದ್ರಿ ಇಲ್ಲಿ ನಡಿ ಎಲ್ಲಿ ಊರಿಗೆ ಹುಕ್ಕಿ ಮನೆಗೆ ಬೆಂಕಿ ಹಚ್ಚಿ ತವರು ಮನೆಗೆ ಹೊಟ್ಟದೆ ಆ ಏನೋ ಹೆಣ್ಮಗಳ ಬಡಿ ಬಾರದ ತಿಳಿಗೆ ಮರ್ಯಾದೆ ಕೊಟ್ಟು ನಿನಗೆ ಮಾತಾಡ್ಸಕತ್ತಲೇ ಏನು ಗಂಡನು ದಾದನೇ ಇಲ್ಲ ನಿನಗೆ ಆ ಹೇಳಾಕತ್ತೆ ನಿನಗೆ ರಕ್ಕ ಬಂಗಾರ ತಂದು ಕೊಟ್ಟಿ ನಿನ್ನ ಜೀವಂತ ಬಿಡ್ತಾನೆ ಇರ್ಲಕ್ಕ ಎತ್ತಿ ಉರ್ಲ ಹಾಕ್ತಾನೆ ಆ ಒಂದು ಮಾತಾ ಕೇಳ್ತೇನೆ ಹಾಂ ಸಾಪ್ಪಣ ಇದು ನಿನಗ್ ಕೊಡೋದ್ ವಿಷಯ ಅಲ್ಲಿದಲ್ಲ ಕಪ್ಪನ ನೋಡಿದಿ ನಿನ್ನ ಮುಂದೆ ಎಷ್ಟು ತಗಲಿ ಹೇಳಕೈತಾಳ ಆ ಒಂದ್ ಮಾತ್ರ ಕೆರೆ ನಿಕ್ಕಿ ಆ ಒಟ್ಟೆ ಇಕ್ಕಿನ ಮನ್ಯಾಗ ಇಟ್ಕೋಂಗಿಲ್ಲ ನೋಡಿಲಿ ಗಂಡ ಬೇಕು ಮನಿ ಬೇಕು ನಿನಗೆ ಬಾಳೆ ಬೇಕಂತಂದ್ರ ಹೆಂಗ ಬಂಗಾರ ರೊಕ್ಕ ಕೊಟ್ಟದ ನೋಡ ಬಾಯಿ ಮುಚ್ಕೊಂಡು ಅವ್ನ ಇಸ್ಕೊಂಬಾ ಅಲ್ಲಿ ತನ ಮನಿಗೆ ಬಂದೆ ಅಂದ್ರೆ ನಿನ್ನ ಸುಟ್ಟ ಬಿಡ್ತಾನೆ ನಾನು ಹೆಣ್ಣು ಮಗಟ್ಟು ಬಂದೀನಿ ಮತ್ತೆ ನೀನು ಮಗಳ ಮದುವೆನ ಸುಳಗತಿ ಮತ್ತು ನಾನು ನಡೀತಾ ನಾಳಪ್ಪ ಲೆಕ್ಕಪ್ಪಣ್ಣ ನೀನು ಧೈರ್ಯ ಕಳ್ಕೊಕ್ಕ ಹೋಗ್ಬೇಡ ಹಾಂ ನಿನ್ನ ಮಗಳು ಮದ್ವೆ ಮಾಡುನು ನಾ ರೊಕ್ಕ ವ್ಯವಸ್ಥೆ ಮಾಡ್ತಾನು ಹೋಗಿನಿ ಬೀಗರು ಬಂದರ್ತಿಲ್ಲ ಹೋಗಿಗ ನೋಡ್ದೀನ ನೋಡ್ದೇನ ಮನೆಯವರು ಹಾಕಿದ್ದು ಬಂದ್ರೆ ಆ ಹುಡುಗಿ ಮದ್ವೆ ಎಕ್ಕಿತ್ತು ಈಗ ಹೇಳಾರ್ದ ಬಂಗಾರ ಮಾಡಿಸ್ಕೊಂಡಿ ಹೇಳಾರ್ದ ರೊಕ್ಕ ಕೊಟ್ಟಿ ಹೋಗು ಮಂಜು ಮನೆಗೆ ಹೋಗಿ ರೊಕ್ಕ ಇಸ್ಕೊಂಡು ಬಂದಿ ಪಾಡ ಅಲ್ಲಿ ತಕ್ಕ ನಿನ್ನ ಮಖನನ್ನು ತೋರಿಸ್ಬೇಡ ಹೋಗಿಲ್ಲದೆ ಅಪ್ಪನನನ ತ ಗಪ್ಪಗೆನೆ ಎಲ್ಲರ ಬಡಿದ ಹೊಳಿದು ಮಾಡಿದ್ರೆ ಅಂದ್ರೆ ನೋಟ್ ನೇನ ಏನು ನಿನ್ನ ದೊಡ್ಡ ರಾಕಗೆ ಹೋಗಿ ಇಸ್ಕೊಂಡು ಬರ್ತನೆ ನೇ ದಾರುನು ಎಲ್ಲ ಕಾಲಿಗೆ ತಿ ತೆಲೇರೆ गेहूं ಹಾಕತ್ತೆತಿ นิಸೇಳ್ದ ನೂನಡಿ 풀 ಹೋಗಿ ದಾಬಾಕ ಹೋಗಿ 풀ು ದಾರು ಕುಡ್ದ ಬರಬೇಕು ಅಂದ್ರೆ ಬರಬರಿ ಯಾಕತ್ತೆ ಇಲ್ಲ ಆಗಂಗಿಲ್ಲ ಆದ್ರೆ ಬರಾಬರಿಯಾಗಂಗಿಲ್ಲ ಹಾರಿ ತಗೊಂಡು ಬಡದಂಗ್ ನನಗೆ ನಾನು ಬಾಟ್ಲಿಯಾಗಿ ಒಂದು ಹಣ್ಣಿನ ದಾರು ಇಲ್ಲ ದಾರನು ಖಾಲಿ ಎಲ್ಲ ಖಾಲಿ ರೊಕ್ಕ ಅದ ರೊಕ್ಕ ಇರಾಕ್ ಆಗಿಲ್ಲ ಯಾಕೆನ್ಸ ಫುಲ್ ಹಣ್ಣಂಗೆ ಕುಡ್ದು ಬರ್ಬೇಕು ಒಟ್ಟು ಮತ್ ಮುಗಿದಿ ಕುಡಿದ್ ಆರಾಮ್ ಸರಿ ನಿದ್ದೆ ಮಾಡ್ತ ರಾಕ್ ಅಂತ ರಗಡದ ಏ నిన్నే ఎక్సర బుర్మ నవన దారు అంగు తల్లి హోత అల్లి హోగి పుల్ కుడ్రు బంద్ర బరీ అక్క హింగ బై గారి నోడీ ఇం కుళిర ఒ దోస్త్ కర్కొకైతే గాడీ తో ఏకైతే ఆగలి మగ మంచా బాగా మగర్ ఏ మంచ

ನಿಶ್ ಆತರ ಮನಿಗ್ ಬಂದ ನಾಡ್ರ ಗಂಟುನಿಲ್ಲ ಬಡ್ಡಿ ನೀಿಲ್ಲ ನೋಡ ಕಿಸ್ಬಾಯ ನನ್ಗ ನಿಷೇದು ಏನ್ ಮಾಡ್ಲತ್ತ ನಾನ್ ನಿಂತನೇ ನನಗ ಬಂದ್ ನನ್ನ ಬಡಿಯೋ ಕಿಸಬಾಯ ಆಡಿಸಿಕೊಂಡ ಮುಕ್ಕುಳ್ಳಿ ಕಡಿತ ಸಣ್ಣ ದೊಡ್ಡ ನಿನ್ನ ಮನಿಗೆ ನಾ ಯಾವಾಗ ಬಂದೀನಿ ಯಾರು ಹೇಳಿ ನಮ್ಮ ಹೆಣ್ಮಕ್ಳ ನಮ್ಮವ್ವ ಹೇಳ್ಯಾರ ಹಾ ಹೆಂಗ್ರ ಸಿಕ್ಕಾಂಗ್ ಮಾತಾಡ್ತೇತ ನಿಮ್ ಮನ್ಯಾಗ ಏನು ಹೆಣ್ಮಕ್ಲಿಲ್ಲನಾಕ್ತಂಗಿರಿಲ್ಲೋ ಏನೋ ಮನುಷ್ಯನಿಗೆ ಬಂದ್ರೆ ಕಟ್ಟಿ ಬಡಿದ್ ಯಾರಿಗೆ ಏನ್ ನಂದಿಲ್ಲ ಈಗ ಹೇಳ್ತೇನೆ ನನಗೆ ಅಂದ್ರೆ ನನಗೆ ತಾಯಿ ತಂಗಿ ಸರಿ ನೀ ಹಂಗೆಲ್ಲ ತಪ್ಪು ತಿಳ್ಕೊಂಡು ನನ್ನ ಈಗ ಹೇಳ್ತನ ಮತ್ ನನ್ನ ತಲೆ ಕೇಡಿತ ಮಗಳ ನಿನ್ನ ಎತ್ತಿ ಹೇರಿ ಬಿಕ್ಕಿ ನೀರ ಕುಡಿಸ್ತಾನ ಏನು ಹುಗಿ ಬರೋ ಹುಗಿಬಾ ನಮ್ ಏನ್ ತಿಳಿಸು ಏನ್ ಬರೋ ಹುಗಿಬಾ ಬಡ್ಡಿ ಆಡಿ ರೊಕ್ಕ ಭಾಳ ಮಾಡ್ರಿ ನಾ ಕೈ ಬಿಡತ್ ಹೇಳಕತ್ತೇನೆ ಕೈ ಬೇಡ ಕಾ ಮನೆ ಬಂದ್ ಬಂದು ಕೈ ಬೇಡ ಮಾತಾಡ್ತೀನಿ ಹಾಂ ಮಾತಾಡ್ತೀನಿ ನಿಷೇದಾಗ ಏ ಬಿಡತ್ ಹೇಳಕತ್ತೀನಿ ಇಲ್ಲ ಕೈ ಪಿಡಿಗೆ ಮಾಡೋದ್ಯ ವರ್ಷ ಕೈ ಬೇಡ ನೋಡು ನಾನು ಯಾರೂ ಕೈ ಮಾಡಂಗಿಲ್ಲ ನನ್ನ ತಲೆ ಮಲ್ಲ ಸರಿ ಇಲ್ಲ ನೋಡ ನಿಮ್ಮ ತಾಯಿಗೆ ನಾ ಅಂದಿಲ್ಲ ನಿಮ್ಮ ತಾಯಿ ನನ್ನ ತಾಯಿ ಸರಿ

ಏ ನಾ ಏನು ಮಾತಾಡಿಲ್ಲ ಮಾರ ಅವ ಸುಳ್ಳು ಬಂದು ಜಗಳ ತೆಗಿಯಾಕತ್ತೆ ನೀನು ಏನು ಮಾತಾಡ್ತೀವಿ ಮಂಜೀವ್ ನೀ ನೀವು ನಮ್ಮ ಮನಿಗೆ ಬಂದ ಹೆಂಗಸ್ರಿಗೆ ನಮ್ಮವ್ವ ಸಿಕ್ಕಂಗೆ ಮಾತಾಡಿ ಹೋಗ್ಯಾನ ಹಾಂ ನಿನ್ನ ಕುಂಡಿ ಕಡಿತಿನು ಏಯ್ ನಿಂದು ಕುಂಡ ಕಡಿಯತ್ತಿದೀನಿ ನನ್ನ ಬಡೆ ನೋಡಿ ಇವ್ರು ಮನೆಗೆ ಹೋಗಿ ಹೋಗಿನಿ ನಾನು ನೋಡು ಹೆಂಗ ಹೇಳ್ತೆ ನಿಮ್ಮ ಮಗ ನನ್ನ ಬಡಿ ಹಾಕ್ತೀನಿ ನಮ್ಮ ರೊಕ್ಕನ ತಗೊಂಡು ಯಾಕ ಬಡ್ಡಿ ರೊಕ್ಕ ಕೇಳಕ್ಕೆ ಬಂದಿರಿ ಕಿಲ್ಲನ ಬರ್ ಸಪ್ಪ ನನ್ನ ಗಂಡನ ಬಡ್ಡಿ ಕೇಳಕ ನಾನು ಕಳಿಸ್ತೀನಿ ಬಡ್ಡಿ ಗಂಟೆ ಎಲ್ಲ ಕುಡಿಯಾಕ ಕೊಟ್ಟೆ ನನ್ನ ಗಂಡನ ಕೈಯಾಗ ಓಡಿಲ್ಲಿ ನಾ ಮನೆಗೆ ಹೋದಾಗ ಮನೆಯಾಗ ಇದ್ದಿದ್ದಿಲ್ಲಿ ಮಗ ಎಟ್ಟು ಕೊಡದೇವ್ ರೊಕ್ಕ ರೊಕ್ಕನ ಕೊಟ್ಟಿಲ್ಲ ಅವ್ರ ಹೆಣ್ಮಕ್ಳ ಮಾತು ಕೇಳಿ ಮಗ ಬಂದು ನನ್ನ ಬಡಿಯಾಕ ಇಲ್ಲಿ ನಂದು ನಿಶೇನ ಹೇಳಿದ್ರು ಇವ್ನ ಕಾಲಾಗ ನನಗೆ ನೋಡ ಮುಂಜವ ನಿನ್ನ ಮುಂದೆ ನಿತ್ತ ನನಗ ಮಗ ಮಾತಾಡ್ತಾನಿವ ರೊಕ್ಕ ಕಾಣಿ ಇಕ್ಕೇನ್ ಕೊಡ್ತೇನೆ ನೀನ್ ರೊಕ್ಕ ಸ್ವಲ್ಪ ಏನು ಮಾತಾಡ್ತೀನಿ ಆ ನಾ ಕೊಟ್ಟಪ್ಪ ರೊಕ್ಕ ಅಗಸ ಅಗಸ ಹತ್ತು ಸಾರಿ ಎನಿಸಿ ಆ ಕೊಟ್ಟಿಲ್ಲ ಆ ಸುಮ್ಮ ಸರ ಹೆಂಗ್ ಹೋದ್ ಹೆಂಗ್ ರೊಕ್ಕ ತಂದ್ ಕೊಡ್ ನನಗ ಅಲ್ವಾ ಮುಂಜವ ರೊಕ್ಕ ಕೊಟ್ಟಾಗ ನೀ ಅದ್ರ ನೀ ಬರ್ತಲ್ಲ ಮನಿಗೆ ಈ ಕುಡು ಕಳ್ಸಿ ಮಗನ ಕಳ್ಸಿನ ಮನಿ ಹಂಗ ಏ ನೆಟ್ಟಗ ಮಾತಾಡ ಮಗಳು ನನಗೆ ಕುಡು ಮಗನ ಮಗನಾತೇನು ರೊಕ್ಕ ಕೊಟ್ಟಕ್ಕೆ ನನ್ನ ಹೆತ್ತಿನ ಗಂಡ ಹೌದ ಇಲ್ಲ ಏ ಮಗಳ ಮಗಳು ಬಿಕ್ಕಿ ನೀರಾಗ ಕುಡ್ದೆ ಅವ ಸಿಕ್ಕಂಗೆ ಮಾತಾಡ್ತಾನೆ ಅವ ರೊಕ್ಕ ಮುಟ್ಟಿದುನ ಇನ್ನು ಸರ ಕಟ್ತಿರಲ್ಲ ಮನಿಗೆ ರೊಕ್ಕ ಕೊಡತ ಮನೆ ಮಟ್ಟ ಇಲ್ಲಾರ ಬಾಯಿದ್ರು ನೀವು ಇಬ್ಬರು ಗಂಡ ಆಯ್ತು ನಮ್ಮ ಮಮ್ಮನಿಗೆ ಕಂಬ ಕಟ್ಟೆ ಬಿಡ್ತೀನಿ ನಾವು ಏನು ಮಾತಾಡ್ತೀಯ ಬನ್ನಿ ಏನು ಮಾತಾಡ್ತಿ ಆ ರೊಕ್ಕ ಒಂದು ಒಯ್ಯಾಗ ಮಾತಾಡ್ಬೇಕಾಗಿತ್ತು ಹಿಂಗೆ ಹಾ ಈಗ ಯಾಕೆ ಹಿಂಗ್ ಮಾತಾಡಕಿ ಹಂಗ ಸುಮ್ ಸರಳ ರೊಕ್ಕ ಓದಿ ಹಂಗ ಸುಮ್ ಸರಳ ರೊಕ್ಕ ಎನಿಸ್ ಹೋಗುದೀಗ ಹಾನ್ ಗಂಡನ ಬಡಿಯಾಕ ನಮ್ ರೊಕ್ಕ ಮಾತಾಡ

ಆ ಕುಡದ ಅವ್ರ ಮನಿಗ್ ಹೋಗಿ ಆ ರೋಗ ಅವ್ನ ಹೇತಿಗೆ ಮಾತಾಡಿದ ಏನ್ ಕೊಳೆಮಿತ್ ನಿನಗ ಏನು ಕೊಳೆಮಿತ್ತು ಕಳ್ತೀನಿ

ಈಗ ಏನು ಮಾಡ್ಕೊತೀಯಾ ಮಾಡ್ಕೊಡಿ ಮುಣ ಗಂಟೆ ತಳ್ತಿ ಹೆಂಗಪ್ಪ ಓದ ಸಾಕ್ತಿ ಪೇಟಿ ಮಾಡ್ಕೊಂಡು ತಿಂದಿ ಇಲ್ಲೋ ಈಗ ಕೊಡಂಗಿಲ್ಲ ಅಂದ್ರೆ ಹೆಂಗಪ್ಪ ಸುಮ್ಮಸರ ಕೊಡ ಅಂತ ಹೇಳಕತ್ತೆ ನಿ ನೋಡುವಾ ನಿನ್ನ ಗಂಡ ಸಿಕ್ಕಾง ಮಾತಾಡ್ಯಾನ ರೊಕ್ಕ ಮುಟ್ಯಾವ್ ನೀ ರೊಕ್ಕ ಬೇಕ ಅಂತ ನಿನ್ನ ಗಂಡ ನಾನು ಮುನಿ ಕರಕೊಂಡ ಆಗ ರೊಕ್ಕ ಕೊಡ್ತಾನ ಮತ್ತೆ ಹೇಳಿ ಯಾರು ಹೆಚ್ಚು ಜಿಗಡ ಕತ್ತಿನಾ ನಿನ್ನ ಗಂಡನ ಮ್ಯಾಗ ನಿನ್ನ ಮೇಗೆ ಬಡಿ ಆಡತರ ಕೇಸ್ ಮಾಡ್ತ ನೋಡು ಏನು ಮಾಡ್ಕೊತೀಯಾ ಮಾಡ್ಕೊಡಿ ಆ ನಾನು ಜಲಭಾ ಹೆಚ್ಚಿನ ಕತ್ತಿ ಬತ್ತರೆ ಯುವಾ ಕೈಲಿಂದ ರೊಕ್ಕನೂ ಕೊಡ್ದು ಮತ್ತು ಅವ್ರ ಕಡೆ ಮಾತಾಡಿಸ್ಕೊಳದು ಏನು ಭೇಟಿ ಬಂದನೇ ನೋಡು ಅವ್ನು ನನ್ನ ಗಂಡ ಬಾಯಾಗ ಸುದ್ದಿಲ್ಲ ಇವಾಗ ಬಾಯಾಗ ಭಾಳ ಹೊರಕೈತಿ ಹೋಗಿ ಅವನು ಪರಿಷ್ಯ ರೊಕ್ಕ ಕೊಡ್ಲಿಕ್ಕೆ ನನ್ನ ಗಂಟ ನೋಡಕ್ಕೆ ಮನೇಲಿ ಬಿಡಿಸಿ ಹೊರಗೆ ಹಾಕಿಸ್ತ ನೋಡಕ್ಕೆ ಅವನು ನೀ ಮಗಳ ಕಂಪ್ಲೇಂಟ್ ಮಾಡ್ತಿ ಓ ಇಸ್ಕೊಂಡು ಹೋಗಕ್ಕೆ ಅದಾಯ್ತು ಈಗ ರೊಕ್ಕಲೆ ಎಲ್ಲೂ ಕೊಡ್ಲೇ ತಳಿ ಹೆಂಗೆ ಮಾತಾಡ್ತಾನೆ ನೋಡು ಕಂಪ್ಲೇಂಟ್ ಮಾಡ್ತಾನೆ ಅಡಕೆ ಹೋಗಿ ಏ ಶಾರವಕ್ಕ ಈ ಕಡೆ ಕೊಂಟಿ ಆ ಇವ ಮಂಜಾವ್ವ ನಿನ್ನ ಕಡೆನ ತೆಗ್ದೆ ನಿಂದ ರೊಕ್ಕ ಇಸ್ಕೊಂಡು ಬಂದಿಲ್ಲ ನೀ ನನ್ನ ಗಂಡ ಜಗಳ ತೆಗ್ದ ಹೆಂಗಾರ ಮಾಡಿ ನಾನು ರೊಕ್ಕ ಕೊಡವ ಏಯ್ ಏನು ಮಾತಾಡತ್ತೀ ಇಕನ ಎಲ್ಲಿ ರೊಕ್ಕ ಹಾ ನೀ ಕೊಟ್ಟೇನು ನಿನಗ ಆ ಎಲ್ಲಿ ಕೊಡ್ಬೇಕು ನಿನಗ ಮನ್ಯಾಗ ಇಸ್ಕೊಂಡ್ ಬಾಂದಿಲ್ಲ ಅವರು ಕೊಡ್ಯವ್ವಾಕ ಚಂದಂಗ ಮಾತಾಡ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ನಿನ್ನ ನನ್ನೂ ರೊಕ್ಕ ನೆನಕಟ್ಟ ನಾ ಯಾಕೆ ನೀನು ಕೊಡ್ಬೇಕಾ ಹಾ ಎಲ್ ಸಂಬಂಧ ಕೊಡ್ಬೇಕ ನಾನು ರೊಕ್ಕ ಅಪ್ಪ ಬಂದನಿ ನೋಡ ಬಡ್ಡಿ ಹಂಗ ನನಗ್ ಕೊಟ್ಟ ಮತ್ ಅವತ್ರನ ಇಸ್ಕೊಂಡ್ ನಾನು ಕೊಡಿ ಇಟ್ಕೊಳ್ದಿಲ್ಲ ಮಾಡಿ ಮಾಡ್ ರೊಕ್ಕ ಸುದ್ದಿ ಮಾಡಿವ ಬಡ್ಡಿ ಹಂಗ ಕೊಟ್ಟಿನಿ ನಿನಗ ನಾನು ರೊಕ್ಕನ ಇಸ್ಕೊಂಡ್ ಬಂದನಿ ನನಗ್ ಬಡ್ಡಿನ ಕೊಡ್ಬೇಡ ನೀ ನಾನ್ ರೊಕ್ಕನ ಕೊಡಂಗಿಲ್ಲ ನಿನಗ ಹಾ ಒಂದ್ ಲಕ್ಷ ಇಪ್ಪ ಸಾವಿರ ಇಸ್ಕೊಂಡ್ ಹೋಗಿದ್ದೆ ಇಸ್ಕೊಂಡ್ ಬಂದನಿ ನನ್ ರೊಕ್ಕ ನನಗ್ ತಗೊಂಡ್ರೆ ನಿಂದೇನು ಗಂಟೆ ಒಕ್ಕತಿ ಹಾ ಒಳ್ಳೆ ಜಿಗದಿ ನಾ ರೊಕ್ಕ ಕೊಡಂಗಿಲ್ಲ ಒಂದ್ ರೂಪಾಯಿ ಕೊಡಂಗಿಲ್ಲ ನೋಡು ಇವ್ವ ಮಂಜಾಕ ಇಲ್ಲ ಅನ್ಬೇಡಿ ಅವ್ವ ನನ್ನ ಗಂಡ ನನ್ನ ಕೊಂದ ಹೋಗಿತಾನೆ ನನ್ನ ನಕ್ಲೇಸ ನನ್ನ ಗುರುಮಳ ಕೊಡೆವ್ವ ನೀ ನನ್ನ ಮನ್ಯಾಗೆ ಕರ್ಕೊಳ್ಳೋಂಗಿಲ್ಲ ಹಾಂ ಬಂಗಾರ ಎಲ್ಲಿ ಬಂಗಾರ ಯಾವಾಗ ಕೊಟ್ಟಿ ಬಂಗಾರ ನನಗೆ ನೀ ಯಾವಾಗ ನನ್ನ ಕೈಯ್ಯಾಗ ಕೊಟ್ಟಿವ್ವ ಬಂಗಾರ ನೀ ಬಂಗಾರ ಕೊಡಕ್ಕೆ ಯಾರ ಇದ್ರನ ಹಾಂ ಯಾರದಾರ ಸಾಕ್ಷಿ ಕರ್ಕೊಂಬಾರನು ಸಾಕ್ಷಿ ಇದ್ದಾರನ ನೀ ನನಗೆ ಬಂಗಾರ ಕೊಟ್ಟಿಲ್ಲ ರೊಕ್ಕಾನು ಕೊಟ್ಟಿಲ್ಲ ನೀ ಏನು ಕೇಳೋ ಹಕ್ಕು ಇಲ್ಲ ಎಲ್ಲಾರ ಬಂಗಾರ ರೊಕ್ಕ ಬಂದ್ರ ಉಪ್ಪರಟ್ಟೆನ ಅಕ್ಕಿ ಮತ್ ಹೇಳ್ತಾನೆ ನೀ ಅವ್ನ ಬಂಗಾರ ಕೊಡದ್ರಣ ಎಲ್ಲ ಬಾಯಿಯಾರ ಊರ್ಲಾರ ಹಾಕೊಂಡ್ ಸಾಯ್ತಿನ ಬರ್ಗಲಿ ಹೋದ್ರ ಗಂಟ ಹೊರಗ ನಿಂದ್ರಸ್ತಾನು ಮಾಡಿ ಕೊಡುವ ನನ್ ಹೆಂಗಾರ ಮಾಡಿ ಉಳಿಸವಾ ಗಂಟು ಬಿತ್ತಸ ನಂದ್ ಹತ್ತೈತಿ ಈಕಿಂದ ಬಂಗಾರ ರೊಕ್ಕ ಹತ್ತೈತಿ ನಾ ರೊಕ್ಕ ಕೊಟ್ಟವ್ರ ಗಂಟು ಕೊಡವರು ಬಡ್ಡಿನ ಕೊಡೋರು ಎಲ್ಲ ಯಾವಾಗ ಕೊಟ್ಟೇತಿ ಕೇಳ ಮುಗಿಸ್ಕೊಂಡ್ ಅಂತಾರ ನಂದ್ ನನಗೈತೆ ಸರಿ